ಹಂಗ ಇಲ್ಲಿ ಯಲ್ಲಮ್ಮ ದೇವಿಯ ಪುರಾಣದೊಳಗೆ ಬರುವಂತಹ ವಿಷಯ ಏನದ ಇವತ್ತ ಅಂತ ಕೇಳಿದ್ರ, ಆ ಪರಶುರಾಮ ತಾಯಿ ತಂದೆಯನ್ನ ಕರ್ಕೊಂಡು ಎಲ್ಲಿಗೆ ನಡೀತಾನ ಅಂತ ಕೇಳಿದ್ರ, ವಿಂಧ್ಯಾಚಲ ಆಶ್ರಮ ಕಡೆ ಹೋಗುವ ಸಮಯದೊಳಗ, ಹೋಗುವ ದಾರಿಯೊಳಗ ಏನು ಆಗ್ತದಂತ ಕೇಳಿದ್ರ ಒಂದು ಘಟನಾ ನಡೀತದಲ್ಲಿ. ಏನು ಘಟನಾ ನಡೀತದಂತ ಕೇಳಿದ್ರ, ಅಲ್ಲೊಬ್ಬ ರಾಕ್ಷಸ ಇರ್ತಾನ್ರಿ, ರಾಕ್ಷಸ. ಅವನ ಹೆಸರೇನು ಅಂತ ಕೇಳಿದ್ರ ಬೆಟಾಸುರ ಅನ್ನುವಂಥ ಒಬ್ಬ ರಾಕ್ಷಸ. ಆ ಬೆಟಾಸುರ ಅನ್ನುವಂಥ ರಾಕ್ಷಸ ಏನು ಮಾಡ್ತಾನಂತ ಕೇಳಿದ್ರ, ಆತನ ವೃತ್ತಿ ಕೇವಲ ಯುದ್ಧವನ್ನು ಮಾಡಿ, ಅಂದ್ರೆ ಒಳ್ಳೆಯ ಒಳ್ಳೆಯ ಅಂದ್ರೆ ನಿಮ್ಗೆ ಗೊತ್ತಾತಲ್ರಿ, ಸಂತರಿಗೆ, ಶರಣರಿಗೆ, ಸತ್ಪುರುಷರಿಗೆ, ತತ್ವಜ್ಞಾನಿಗಳನ್ನ ಕಿರುಕುಳ ಕೊಡ್ತಾ ಇದ್ದ, ತೊಂದರೆ ಕೊಡ್ತಾ ಇದ್ದ. ಅಂತಹ ರಾಕ್ಷಸ ಯಾಕವ ಕೊಡ್ತಿದ್ದ ಅಂತ ಕೇಳಿದ್ರೆ ಅವನಲ್ಲಿರ್ತಕ್ಕಂಥ ತಾಮಸ ಗುಣ. ತಾಮಸ ಗುಣ ಅಂದ್ರೆ ಕೆಟ್ಟ ಗುಣ. ಅಂತಹ ಕೆಟ್ಟ ಗುಣವುಳ್ಳವ ಅಲ್ಲಿರ್ತಕ್ಕಂಥ ಸಂತರಿಗೆ, ಶರಣರಿಗೆ, ಸತ್ಪುರುಷರಿಗೆ, ಶಿಷ್ಟರಿಗೆ, ಒಳ್ಳೆಯ ಸಾತ್ವಿಕ ಗುಣವುಳ್ಳವರಿಗೆ ಆತ ತೊಂದರೆ ಕೊಡ್ತಾ ಇದ್ದ. ಅವಾಗ ತೊಂದರೆ ಕೊಡ್ತಾ ಇರುವಾಗ ಏನಾಯಿತು ಅಂತ ಕೇಳಿದ್ರೆ, ಅವರೆಲ್ಲರೂ ಬಂದು, ಯಾರೆಲ್ಲರಿ, ಆ ಸಾತ್ವಿಕ ಗುಣದವರು ಬಂದು, ಗುರುಗಳು, ಸಂತರು, ಶರಣರು, ಸನ್ಯಾಸಿಗಳು, ಸತ್ಪುರುಷರು ಎಲ್ಲಿಗೆ ಬರ್ತಾ ಇದಾರೆ ಅಂತ ಕೇಳಿದ್ರೆ, ಇವರು ನಮಗ ಈ ರಾಕ್ಷಸ ನಮಗೆ ತೊಂದರೆ ಕೊಡ್ಲಕತ್ತಾನ ಅಂತ ತಿಳ್ಕೊಂಡು ಅವರು ಎಲ್ಲರೂ ಕೂಡಿ ಪರಶುರಾಮನ ತಾಯಿ ತಂದೆಯಾಗಿರ್ತಕ್ಕಂಥ ಜಮದಗ್ನಿ ಮತ್ತು ರೇಣುಕಾ ಯಲ್ಲಮ್ಮನ ಕಡೆಗೆ ಬರ್ತಾ ಇದಾರೆ. ಬಂದು ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಅವಾಗ ಈ ವಿಷಯಗಳನ್ನೆಲ್ಲ ಹೇಳ್ತಾರ ಅವ್ರು. ಹೇ ತಾಯಿ ತಂದೆಗಳಿರ, ನಮಗ ಬೆಟಾಸುರ ಅನ್ನುವಂಥ ರಾಕ್ಷಸ ನಮಗ ತೊಂದರೆ ಕೊಡ್ಲಕ್. ಅಲ್ಲಿ ಎಲ್ಲ ಸಂತರು, ಶರಣರು, ಸತ್ಪುರುಷರು, ತತ್ವಜ್ಞಾನಿಗಳು, ಸನ್ಯಾಸಿಗಳು, ಒಳ್ಳೆಯ ಜನರು ಬಂದು ಯಾರಿಗೆ ಕೇಳ್ತಾರಂತ ಕೇಳಿದ್ರೆ ರೇಣುಕಾ ಯಲ್ಲಮ್ಮ ಮತ್ತು ಜಮದಗ್ನಿ ಹೇಳ್ತಾರ ಅವ್ರು ಎಲ್ಲ ವಿಷಯ. ಹೇ ದೇವಾ, ಈ ಮಾನವ ಜನ್ಮದಲ್ಲಿ ನಾವು ಹುಟ್ಟಿ ಬಂದು ನಾವು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿ ಜಗತ್ತನ್ನು ಉದ್ಧಾರ ಮಾಡೋ ಸಲುವಾಗಿ ನಾವು ಸಂತರು, ಶರಣರು, ನಾವು ಒಳ್ಳೆಯ ಸಾತ್ವಿಕ ಗುಣದವರಿದ್ರು, ಆದರೂ ಸಹಿತ ನಮ್ಮನ್ನ ಕಾಡುವಂತಹ, ನಮ್ಮನ್ನ ರಕ್ ನಮ್ಮನ್ನ ಯಾವ ರೀತಿಯಾಗಿ ತೊಂದರೆ ಕೊಡುವಂತಹ ಬೆಟಾಸುರ ಅನ್ನುವಂಥ ರಾಕ್ಷಸನ, ಆ ರಾಕ್ಷಸನಿಂದ ನಮ್ಮನ್ನ ಸಂರಕ್ಷಣೆ ಮಾಡಬೇಕು, ನಮ್ಮನ್ನ ಕಾಪಾಡಬೇಕು ಅಂತ ಕೇಳ್ಕೋತಾ ಇದ್ದಾರೆ ಅವರು. ಅವಾಗ ಈ ಮಾತ ಪರಶುರಾಮ ತಾಯಿ ತಂದೆ ಮಗ್ಗುಲದಲ್ಲಿ ಕುಳಿತು ಕೇಳ್ತಿರ್ತಾನವ.
ಯಾವಾಗ ಈ ಮಾತು ಕೇಳ್ತಾನೋ ಅವಾಗ ಅವನಿಗೆ ಏನು ಬರ್ತಂತ ಕೇಳಿದ್ರೆ, ನೀವೇನತ್ರಿ ಸಿಟ್ಟ ಸಿಟ್ಟೇತರಿಲ್ರಿ ಕಡೆ, ಕ್ರೋಧಾವೇಶನಾಗಿ ಉಗ್ರನಾಗಿ ಕೈಯಲ್ಲಿ ತನ್ನ ಪರುಷವನ್ನು ಹಿಡಿದುಕೊಂಡು ಎಲ್ಲಿಗೆ ನಡೀತಾನಂತ ಕೇಳಿದ್ರೆ, ಬೆಟಾಸುರ ಅನ್ನುವಂಥ ರಾಕ್ಷಸ ಎಲ್ಲಿರ್ತಾನ ಅಲ್ಲಿಗೆ ಹೋಗಬೇಕಾಗಿತ್ತು ಅಂದ್ರೆ ತಾಯಿ ತಂದೆಯ ಮೊದಲ ಅವರ ಅನುಮತಿ ತಗೋತಾನ. ಅನುಮತಿ ತೆಗೆದುಕೊಂಡು ಬೇಟಾಸುರ ಇದ್ದ ಕಡೆ ನಡೀತಾ ಇದ್ದಾನ. ಅವಾಗ ಬೇಟಾಸುರ ಇದರಿಗೆ ಬರ್ತಾ ಇದರಿಗೆ ಬರೋಕ್ಕಿಂತ ಪೂರ್ವದಲ್ಲಿ ಅವನ ಮುಂದೆ ಅವನ ಅನುಯಾಯಿಗಳು ಅವನ ಸೈನ್ಯವನ್ನ ಮುಂದೆ ಕಳಿಸ್ತಾ ಇದ್ದಾನ ಬೇಟಾಸುರ. ಅವಾಗ ಆ ಬೇಟಾಸುರನ ಸೈನ್ಯವನ್ನೆಲ್ಲ ರುಂಡವನ್ನ ಆ ಚೆಂಡವನ್ನ ಮುಂಡದಿಂದ ಬೇರ್ಪಡಿಸಿ ಎಲ್ಲರನ್ನ ಸಂಹಾರ ಮಾಡಿ ಮುಂದೆ ಹೋಗ್ತಾ ಇದ್ದಾನ. ಅವಾಗ ಬೇಟಾಸುರ ಬರ್ತಾ ಇದ್ದಾನ. ಬೇಟಾಸುರ ಬಂದು ಏನ್ ಮಾಡ್ತಾನ, ತನ್ನ ಪುರುಷದಿಂದ ಒಂದೇ ಏಟಿಗೆ ಬೇಟಾಸುರನ ರುಂಡವನ್ನ ಕಡ್ಯಾಕ ಮಾಡಿ ಬಿಡ್ತಾ ಇದ್ದಾನ. ಆ ರುಂಡವನ್ನು ತೆಗೆದುಕೊಂಡು ಪರಶುರಾಮ ಏನ್ ಮಾಡ್ತಾನ ನೋಡ್ರಿ, ಆ ರುಂಡವನ್ನು ತೆಗೆದುಕೊಂಡು ಅದಕ್ಕೆ ಒಂದು ತೂತವನ್ನು ಹಾಕಿ ರಂಧ್ರವನ್ನು ಹಾಕಿ ಆ ಬೆಟಾಸುರನ ದೈತ್ಯನ ಕರಳುಗಳನ್ನ ನರಗಳನ್ನ ತೆಗೆದು ಅದಕ್ಕೆ ತಂತಿಯನ್ನ ಮಾಡಿ ಚೌಡಿಕಿಯನ್ನಾಗಿ ಮಾಡ್ತಾನ. ಆ ಚೌಡಿಕಿ ಏನು ಮಾಡ್ತಾ ಇದ್ದಾನ ಪರಶುರಾಮ ಅಂತ ಕೇಳಿದ್ರೆ, ಯಾರು ಆ ಪರಶುರಾಮನ ಭಕ್ತರಿರ್ತಾರೋ ಕಾಪಾಡ್ತಾ ಇದ್ದಾರೋ ಅಂಥವ್ರ ಕೈಯೊಳಗೆ ಕೊಟ್ಟು ನೀವು ಜೋಗಾಡ್ರಿ ಅಂತ ಅವ್ರಿಗೆ ಕೊಟ್ಟು ಆಶೀರ್ವಾದ ಮಾಡ್ತಾನ. ಅವಾಗ ಇದೆಲ್ಲ ತೆಗೆದುಕೊಂಡು ಹೋಗಿ ಅವರು ಯಾವ ಪ್ರಕಾರವಾಗಿ ಆ ರಾಕ್ಷಸ ವೃತ್ತಿಯನ್ನ ಸಂಹಾರ ಮಾಡಿರ್ತಕ್ಕಂಥ ಪರಶುರಾಮ ಮುಂದೆ ಏನು ಮಾಡ್ತಾ ಇದ್ದಾನಂತ ಕೇಳಿದ್ರೆ, ಎಲ್ಲ ರಾಕ್ಷಸರ ಹೆಂಡರು ಏನು ಮಾಡ್ತಾ ಇದಾರೆ ಅಂತ ಕೇಳಿದ್ರೆ, ನಮ್ಮ ಗಂಡಂದಿರೆಲ್ಲ ಸತ್ತರು, ಅಸುನೀಗಿದರು, ಪ್ರಾಣವನ್ನು ಬಿಟ್ಟರು, ಇನ್ನು ನಾವ್ ಹೆಂಗ ಮಾಡೋಣ ಅಂತ ತಿಳ್ಕೊಂಡು ಮತಿಗೆಟ್ಟು ಅಂದ್ರೆ ಹುಚ್ಚರಾಗಿ ಮೈ ಮೇಗಿನ ಸೀರೆಯನ್ನೆಲ್ಲ ತೆಗೆದು ಬತ್ತಲೆಯಾಗಿ ಅಂದ್ರೆ ದಿಗಂಬರಾಗಿ ಓಡೋಡಿ ಪರಶುರಾಮನ ಕಡೆಗೆ ಬರ್ತಾ ಇದ್ದಾರೆ. ಆ ಪರಶುರಾಮ ನೋಡಿ ಏನು ಮಾಡ್ತಾ ಇದ್ದಾನಂತ ಕೇಳಿದ್ರೆ, ಅವರಿಗೆ ಅಲ್ಲೇ ಬೇವಿನ ಗಿಡದ ಬಲ್ಲಿ ನಿಂತಿರ್ತಕ್ಕಂಥ ಪರಶುರಾಮ ಎಲ್ಲರಿಗೂ ಬೇವಿನ ಪಳ್ಳಿಯನ್ನು ಕೊಟ್ಟು ನೀವು ಮರ್ಯಾದೆಯನ್ನು ಮುಚ್ಚಿಕೊಳ್ಳ್ರಿ ಅಂತ ಆ ಬೇವಿನ ಪಳ್ಳಿಯನ್ನು ಕೊಡ್ತಾ ಇದ್ದಾನೆ ಅವರಿಗೆ. ಅವರಿಗೆ ಬೇವಿನ ಪಳ್ಳಿಯೆಲ್ಲ ಮಾನ ಮರ್ಯಾದೆಯನ್ನು ಮುಚ್ಚಿಕೊಂಡು ಪರಶುರಾಮನ ಬಳಿಯಲ್ಲಿ ಬರ್ತಾರೆ. ಪರಶುರಾಮನ ಬಳಿಯಲ್ಲಿ ಬಂದು ಅವನಿಗೆ ಕೇಳ್ಕೋತಾ ಇದಾರೆ, ಹೇ ದೇವ, ನಮ್ಮ ಗಂಡಂದಿರೆಲ್ಲ ಅಸುನೀಗಿದರು, ನಮ್ಮ ಪ್ರಾಣ ಉಪಜೀವನಕ್ಕಾಗಿ ನಾವು ಏನು ಮಾಡಬೇಕು, ನೀನು ಅಪ್ಪಣೆ ಕೊಡಬೇಕು, ನಾವು ಯಾವ ರೀತಿಯಾಗಿ ಜಗತ್ತದೊಳಗೆ ತಿರುಗಬೇಕು ಅನ್ನುವಂಥ ಮಾತನ್ನ ಅವರೆಲ್ಲರೂ ಕೇಳ್ತಾ ಇದ್ದಾರೆ. ಅವಾಗ ಪರಶುರಾಮ ಒಂದು ಮಾತು ಹೇಳ್ತಾ ಇದ್ದಾನೆ, ಹೇ ತಾಯಂದ್ರ, ಇದಕ್ಕೆ ನಾನು ಹೇಳುವಂತ ಉತ್ತರ ನನ್ನ ಹತ್ತಿರಿಲ್ಲ. ನನ್ನ ತಾಯಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಮತ್ತು ತಂದೆಯಾಗಿರ್ತಕ್ಕಂಥ ಜಮದಗ್ನಿ ಋಷಿ ಬಳಿ ಹೋಗಿ ನೀವು ಅವರು ಹೇಳಿದ ಪ್ರಕಾರ ನೀವು ನಡೀರಿ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ತಾಯಿ ತಂದೆ ಬಳಿಯಲ್ಲಿ ಕಳಿಸ್ತಾ ಇದ್ದಾನ ಪರಶುರಾಮ ಆ ಹೆಣ್ಣು ಮಕ್ಕಳನ್ನು.
ಯಾವಾಗ ಹೆಣ್ಣು ಮಕ್ಕಳು ಎಲ್ಲರೂ ಕೂಡಿ ತಾಯಿ ತಂದೆ ಬಲ್ಲಿ ಬರ್ತಾ ಇದಾರೆ, ರೇಣುಕರಾಜ ಯಾರ ಬಲ್ಲಿ, ಜಮದಗ್ನಿ ಋಷಿ ಬಲ್ಲಿ ಮತ್ತು ತಾಯಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮನ ಬಲ್ಲಿ ಬಂದು ನಮಸ್ಕಾರ ಮಾಡಿ ಕೇಳ್ತಾ ಇದಾರ. ಅವಾಗ ಆ ತಾಯಿ ಹೇಳ್ತಾ ಇದ್ದಾಳ, ಹೇ ತಾಯಿ ಅಂದ್ರ ನೀವು ನಿಮ್ಮ ಉಪಜೀವನಕ್ಕಾಗಿ ಈ ಜಗತ್ತಿನೊಳಗ ನನ್ನ ಸೇವೆಯನ್ನ ಯಾರು ನಿಷ್ಠಾಭಕ್ತಿಯಿಂದ ಅನನ್ಯದಿಂದ ಯಾರು ಮಾಡ್ತಿರೋ ಅವರಿಗೆಲ್ಲರಿಗೂ ನಾನು ಕಾಪಾಡ್ತೀನೋ ಅಂತ ಅನ್ನುವಂಥದ್ದು ಅಭಯವನ್ನ ಕೊಡ್ತಾ ಇದ್ದಾಳೆ ತಾಯಿ ರೇಣುಕ ಎಲ್ಲಮ್ಮ. ಆ ಪ್ರಕಾರವಾಗಿ ಅವರೆಲ್ಲರೂ ಏನು ಮಾಡ್ತಾ ಇದಾರೆ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಅದಕ್ಕೇನಂತಾರಿ, ಬೈನ ಪಳ್ಳಿ ಸುತ್ತಕೊಂಡು ಉಟಿಗಿ ಉಟಿಗಿ ಅಂತಾರೆ ಏನಂತಾರೆ, ಆ ಉಟಿಗಿ ಉಟ್ಟುಕೊಂಡವರೇ ಅವರು ಅನುಯಾಯಿಗಳು. ಯಾರು ಅಂತ ಕೇಳಿದ್ರೆ ರೇಣುಕ ಎಲ್ಲಮ್ಮನ ಅನುಯಾಯಿಗಳು. ಇನ್ನು ಚೌಡಿಕಿ ಬಾರಿಸುವಂಥವ್ರು ಏನದಾರಲ್ಲ, ಚೌಡಿಕಿ ಬಾರಿಸುವಂಥದ್ದು ಏನು ಅವ್ರ ಉಪಜೀವನಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸಂಗೀತದ ವಾದ್ಯದೊಂದು. ಈ ಪ್ರಕಾರವಾಗಿ ಜಗದೊಳಗ ನೀವು ಭಿಕ್ಷೆಯನ್ನು ಬೇಡುತ್ತಾ ಮನೆ ಮನೆಗೆ ತಿರುಗಿ ಭಿಕ್ಷೆಯನ್ನು ಬೇಡುತ್ತಾ ನಿಮ್ಮ ಜೀವನ ಸಾಗಿಸ್ರಿ ಅಂತ ಆಶೀರ್ವಾದ ಮಾಡಿ ಕಳಿಸ್ತಾ ಇದಾರ ಆ ಯಾರು ರೇಣುಕ ಎಲ್ಲಮ್ಮ ಮತ್ತು ಜಮದಗ್ನಿ ಋಷಿ. ಅವರು ಯಥಾ ಪ್ರಕಾರವಾಗಿ ನಡೀತಾ ಇದಾರೆ. ಯಾಕೆ ಈ ಕಥೆಯನ್ನು ಹೇಳ್ದ ಅಂತ ಕೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ ಅದ. ಏನದ, ಇವತ್ತಿನ ದಿವಸ ಚೌಡಿಕಿ ಅದ. ಆ ಚೌಡಿಕಿ ಎಲ್ಲಿಂದ ಬತ್ತು, ಯಾರಿಂದ ಬತ್ತು, ಯಾವಾಗ ಬತ್ತು, ಎಕ್ಕಡಿ ಬತ್ತು ಅಂತ ಕೇಳಿದ್ರ, ಯಾವಾಗ ಭೇಟಾಸುರ ದೈತ್ಯನ ಚಂಡವನ್ನ ತೆಗೆದು ಪರಶುರಾಮ ಅದನ್ನ ಚೌಡಿಕಿಯನ್ನಾಗಿ ಮಾಡಿ ಆ ಜೋಗುತಿಯವರ ಕೈಯಾಗ ಕೊಟ್ಟದ್ದು. ಇನ್ನು ಯಾವಾಗ ಇವರೆಲ್ಲರೂ ಬತ್ತಲೆಯಾಗಿ ಬಂದರು, ಯಾರ್ರಿ ಆ ಭೇಟಾಸುರ ದೈತ್ಯನ ಶ ಯಾ ಭೇಟಾಸುರ ದೈತ್ಯನ ಸೈನಿಕರೇನದಲ್ಲ ಅವರೆಲ್ಲ ಹಸುನೀಗಿದ ಬಳಕ ಅವ್ರ ಹೆಂಡ್ರಷ್ಟೇ ಉಳಿತಾರ. ಅವರು ಮತಿಗೆಟ್ಟು ಅಂದ್ರೆ ಹುಚ್ಚರಂತೆ ಆಗಿ ಮೈಮೇಗಿನ ಸೀರೆಯನ್ನು ತೆಗೆದು ದಿಗಂಬರಾಗಿ ಪರಶುರಾಮನ ಕಡೆಗೆ ಬಂದಾಗ ಪರಶುರಾಮ ಅವರಿಗೆ ಬೇವು ಅನ್ನುವಂಥದ್ದು ಏನದಲ್ಲ ಅವ್ರ ಮಾನ ಮರ್ಯಾದೆ ಮುಚ್ಚುಗಳು ಕೊಟ್ಟನ, ಅದು ಉಟಗಿರಿ ಆಗ್ಯದ. ಇವತ್ತಿನ ದಿವಸ ಇವತ್ತಿನ ದಿವಸ ಅಂದ್ರೆ ಎಲ್ಲಿ ಹಿಡಿದು ಸುಮ್ಮ ವಿಚಾರ ಮಾಡ್ರಿ. ಈ ಕತಿ ರೇಣುಕ ಎಲ್ಲಮ್ಮನ ಕತಿ ಅಂದ್ರೆ ಪರಶುರಾಮನ ಅವತಾರ. ಈ ಪರಶುರಾಮನ ಅವತಾರ ಕೃತಾಯುಗ, ತ್ರೇತಾಯುಗ, ದ್ವಾಪಾರಯುಗ, ಕಲಿಯುಗ ಅಂತ ನಾಲ್ಕು ಯುಗಗಳು ಭಗವದ್ಗೀತೆದೊಳಗೆ ಪ್ರಮಾಣ ಕೊಟ್ಟರು. ಎಷ್ಟು ವರ್ಷ ಆವಿಷ್ಯ ಆಗಿ ಹೋಯ್ತು ಅಂತ ಕೇಳಿದ್ರೆ ರೇಣುಕ ಎಲ್ಲಮ್ಮ ಆಗಿ ಹೋಗಿರ್ತಕ್ಕಂಥದ್ದು ಎಷ್ಟು ವರ್ಷ ನೀವು ಲೆಕ್ಕ ಮಾಡ್ರಿ. ಹದಿನಾರು ಲಕ್ಷ ತೊಂಬತ್ತಾರು ಸಾವಿರ ವರ್ಷ ತ್ರೇತಾಯುಗ, ಕೃತಾಯುಗಕ್ಕೆ. ತ್ರೇತಾಯುಗಕ್ಕ ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ವರ್ಷ. ದ್ವಾಪಾರ ಯುಗಕ್ಕ ಕೃತಾಯುಗ, ತ್ರೇತಾಯುಗ, ದ್ವಾಪಾರ ಯುಗಕ್ಕೆ ಎಷ್ಟು ಅಂತ ಕೇಳಿದ್ರೆ ಎಂಟು ಲಕ್ಷ ನಲವತ್ತೆಂಟು ಸಾವಿರ ವರ್ಷ. ಇನ್ನು ಕಲಿಯುಗಕ್ಕೆ ಎಷ್ಟು ಅಂತ ಕೇಳಿದ್ರೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ. ಇವೆಲ್ಲ ಕೂಡಿಸಿದ್ರೆ ಎಷ್ಟಾಗ್ತದೆ ಅಂತ ಕೇಳಿದ್ರೆ ನಲವತ್ತು ಒಂದು ಲಕ್ಷದ ಹಿಂದೆ ಆಗಿ ಹೋಗಿರ್ತಕ್ಕಂಥ, ನೋಡ್ರಿ, ನಲವತ್ತು ಒಂದು ಸಾವಿರ ಅಲ್ಲ, ನಲವತ್ತೊಂದು ಲಕ್ಷ ವರ್ಷದ ಹಿಂದೆ ಆಗಿ ಹೋಗಿರ್ತಕ್ಕಂಥ ರೇಣುಕ ಎಲ್ಲಮ್ಮನ ಚರಿತ್ರೆ.
ಈ ರೇಣುಕ ಎಲ್ಲಮ್ಮನ ಚರಿತ್ರೆ ಅಲ್ಲಿ ಹಿಡ್ಕೊಂಡು ಅಂದಿನ ಹಿಡ್ಕೊಂಡು ಇಂದಿನ ತನಕ ಸತ್ಯಾಸತ್ಯತೆಯನ್ನ ಯಾರು ಅವಹೇಳನ ಮಾಡ್ತಾ ಇದ್ದಾರೋ, ಎಲ್ಲಮ್ಮನನ್ನ ತುಚ್ಛೀಕರಿಸ್ತಾ ಇದ್ದಾರೋ, ಇವತ್ತಿನ ದಿವಸತ್ತು ಇವತ್ತಿನ ದಿವಸ ಸಹಿತ ಆ ಎಲ್ಲಮ್ಮ ಶೀರಿ ಉಡಿಸ್ತಾಳೆ. ನಿಮಗೆಲ್ಲರಿಗೂ ಪ್ರತೀತದ. ಎಂತಹ ವಿಜ್ಞಾನಿಗಳು, ಎಂಥ ಅಂತ ತಂತ್ರಜ್ಞಾನಿಗಳಿಗೂ ಸಹಿತ ಮನುಷ್ಯನಲ್ಲಿ ಯಾವ ಪುರುಷನಲ್ಲಿ ಇರ್ತಕ್ಕಂಥ ಪುರುಷತ್ವವನ್ನು ಕಳೀತಾಳೋ, ಎಂಥ ಸಾಮರ್ಥ್ಯ ಶಕ್ತಿ ಆ ಆದಿಶಕ್ತಿಯಲ್ಲಿ ಅದ ಅನ್ನೋದು ನಮಗೆ ಇವತ್ತಿನ ದಿವಸ ಪ್ರತ್ಯಕ್ಷ ಅನುಭವ ಅದ. ಇಂತಹ ಅನುಭವವನ್ನ ನಾವು ಯಾವಾಗ ನಮ್ಮ ಕಣ್ಣು ಮುಂದೆ ನಡೀತದೋ ಅದಕ್ಕೆ ದೇವಶಕ್ತಿ, ದೈವಶಕ್ತಿ, ಗುರುಶಕ್ತಿ ಅನ್ನುವಂಥ ಶಕ್ತಿಯಲ್ಲಿ ಬಹಳಷ್ಟು ಪ್ರಭಾವ ಅದ. ಅಂತಹ ಪ್ರಭಾವವನ್ನು ಹೊಂದಿರತಕ್ಕಂಥವು ಇವತ್ತಿನ ದಿವಸ ಈ ಭೂಲೋಕದೊಳಗ ಕಲಿಯುಗದೊಳಗ ಇದನ್ನ ತಿಳ್ಕೋಬೇಕಾಗಿತ್ತು ಅಂದ್ರೆ ಯಾರು ನಮಗೆ ಬೇಕು ಅಂತ ಕೇಳಿದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಪ್ಪಾಜಿ ಅಂತವ್ರು, ಮುರುಗೇಂದ್ರ ಅಪ್ಪಾಜಿ ಅಂತವ್ರೆ ನಮ್ಗೆ ತಿಳಿಸಿ ಹೇಳಕ್ಕೆ ಸಮರ್ಥರದರ. ಅಂಥವ್ರ ಕಡೆಯಿಂದ ನಾವು ತಿಳ್ಕೋಬೇಕು.